ನಮಸ್ಕಾರ ಮೇಡಮ್, ನಕ್ಷತ್ರ ಕವಿ ಮತ್ತು ಕವನ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ನಮಸ್ಕಾರ
ತಾವು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಹಾಗೆ ನಕ್ಷತ್ರ TV ಕವಿ ಕವನ ವಾಚನಕ್ಕೆ ನನಗೆ ಆಹ್ವಾನ ಸಿಕ್ಕಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಕಾರ್ತಿಕಾಚಾರ್ಯಗೆ ಹೇಳಕ್ಕೆ ಬಯಸ್ತೀನಿ. ನಾನು ನನ್ನ ಹೆಸರು ರಾಧಾ ಹನುಮಂತಪಟ್ಟಿ. ನಮ್ಮ ಅಪ್ಪಾಜಿ ಅಮ್ಮ ಓಂಕಾರಪ್ಪ ಗಡದ್ ಹಾಗೂ ಲಕ್ಷ್ಮಮ್ಮ ಗಡದ್ ಅಂತ, ನಮ್ಮಣ್ಣ ಗೋವಿಂದಣ್ಣ, ನಮ್ಮ ಅಕ್ಕ ಕಲಾವತಕ್ಕ. ಹಾಗಾಗಿ ನಾನು ಇಲ್ಲೇ ಮೂಲತಃ ಹರಿಹರದವಳು. ಅಂದರೆ ನನಗೆ ಕೊಟ್ಟಿರೋದು ಕಂಪ್ಲಿ ತಾಲೂಕು, ಗಂಡುಗಲಿ ನಾಡು, ಕುಮಾರಸ್ವಾಮಿ ಕುಮಾರ ರಾಮಂದ ನಾಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಮನೆಯವರು ಇಲ್ಲೇ ವರ್ಕ್ ಮಾಡ್ತಿರ್ತಾರೆ, ವರ್ಕ್ಶಾಪ್ ಕೆಲಸ ಮಾಡ್ತಾರೆ. ನನ್ನ ಈ ಸಾಹಿತ್ಯ ಕ್ಷೇತ್ರಕ್ಕೆ ಬಹಳ ಪ್ರೋತ್ಸಾಹ ಕೊಟ್ಟವರು ನಮ್ಮ ಮನೆಯವರು ಹನುಮಂತಪ್ಪ ಅವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಎಲ್ಲರೂ ಹೋಗ್ತೀನಿ ಅಂದರೆ, ನೀ ಹೋಗಮ್ಮ, ನಿನಗೆ ನನ್ನ ಪ್ರೋತ್ಸಾಹ ಐತಿ, ನೀನು ಎಲ್ಲರೂ ಹೇಳು, ಕವನ ಅವರು, ನೀ ಮುಂದುವರಿ ಅಂತ ಅವ್ರು ತುಂಬ ಪ್ರೋತ್ಸಾಹ ಕೊಡ್ತಾರೆ ಸರ್. ಹಾಗೆ ನಮ್ಮ ಮನೇಲಿ ಎಲ್ಲರೂ ಕೊಡ್ತಾರೆ ನನಗೆ ಅದೇ ಒಂಥರ ಉತ್ಸಾಹ, ನನ್ನ ಮಕ್ಕಳು ಕೊಡ್ತಾರೆ. ಹಾಗಾಗಿ ನಾನು ಇದು ನಾನು ಚಿಕ್ಕಂದಿನಿಂದಲೂ ಅವು ಕತೆ ಕವನ ಪೇಪರ್ನಲ್ಲಿ ಬರ್ತಿತ್ತಲ್ಲ, ಅವನ್ನ ಓದ್ತಾ ಇದ್ದೆ. ನನಗದು ಹವ್ಯಾಸ ಅವಾಗಿಂದನೂ, ಯಾವಾಗ 4-5ನೇ ಕ್ಲಾಸಿಂದನೂ ಯಾಕೆ ನಾನು ಪುಸ್ತಕದಲ್ಲಿ ಬರಿಬಾರ್ದು, ಪೇಪರ್ನಲ್ಲಿ ಬರಿಬಾರ್ದು ಅನ್ನೋ ಹವ್ಯಾಸ. ಅದು ಸುಧಾ, ತರಂಗ, ಮಯೂರ ಎಲ್ಲ ಓದ್ತಿದ್ದೆ. ಅದು ನನಗೆ ಅವಕಾಶಗಳು ಸುಮಾರು ಸಿಗಲಿಲ್ಲ. ಈಗ ಮದುವೆಯಾಗಿ ಸುಮಾರು ವರ್ಷ, ನಾನು ಸೆಕೆಂಡ್ ಇಯರೇ ನಂದು ಓದು ಮುಗೀತು. ಅದರ ತದನಂತರ ಮದುವೆ, ಮಕ್ಕಳು, ಆಮೇಲೆ ನಾನು ಟೈಲರಿಂಗ್ ಕೆಲಸ ಮಾಡಿ 20 ವರ್ಷ ಆಯ್ತು ನಾನು ಟೈಲರಿಂಗ್ ವರ್ಕ್ ಮಾಡ್ತಾಯಿದ್ದೀನಿ. ಆಮೇಲೆ ಮತ್ತು ಅದರಿಂದ ನನಗೆ ಅವಕಾಶ ಪೇಪರಲ್ಲಿ ಬಂದಿತ್ತು. ಇದು ಹರಿಹರದಲ್ಲಾಯ್ತು, ಪ್ರಜಾವಾಣಿಯಲ್ಲಿ ಆವಾಗ ಅವಾಗ ಲೇಖನ ಅವು ಇವು ಬರೆದು ಕಳಿಸ್ರಿ ಅಂತ ಬಂದಾಗ ಅವು ಕಳಿಸ್ತಿದ್ದೆ. ಈಗ ಶಿಕ್ಷಕರ ದಿನಾಚರಣೆ ಬಗ್ಗೆ ಲೇಖನ ಬಂದಿದ್ದೆ. ಕೋವಿಡ್ ಟೈಮಲ್ಲಿ ಮಹಿಳೆಯರ ಬಗ್ಗೆ, ಮಹಿಳಾ ದಿನಾಚರಣೆ ಬಗ್ಗೆ ಬರೆದಿದ್ದೆ. ಆಮೇಲೆ ಕೋವಿಡ್ ಟೈಮಲ್ಲಿ ನೀವು ಹೆಂಗೆ ಕಾಲ ಕಳೀತೀರಿ ಅನ್ನೋದ್ರ ಬಗ್ಗೆ ಪ್ರಜಾವಾಣಿಯಲ್ಲಿ ಬಂದಿತ್ತು. ಆಮೇಲೆ ಮೊನ್ನೆನ ಮಕ್ಕಳ ಪರೀಕ್ಷೆ ಸಲುವಾಗಿ ಬರೆದಿದ್ದೆ. ಅದು ಒಂದು ಕವನ ನಮ್ಮನ್ನೇ ಈಗ 15 ದಿವಸದಿಂದ ನಗರವಾಣಿ ಪತ್ರಿಕೆಯಲ್ಲಿ ಬಂದಿತ್ತು. ಹೀಗಾಗಿ ಸುಮಾರು ಬಂದಿದೆ. ಆಮೇಲೆ ಕವನಗೋಷ್ಠಿ ನನಗೆ ಅವಕಾಶ ಸಿಕ್ಕಿದ್ದು ಅಂದರೆ ಫಸ್ಟ್ ದಾವಣಗೆರೆ ಜಲಸಿರಿ ಸಂಸ್ಥೆಯಿಂದ ಒಂದು ಲೇಖನ ಬರೀರಿ ಅಂತ ಕಳಿಸಿದ್ರು ನನಗೆ. ಆಮೇಲೆ ನಿಮ್ದು ಆಯ್ಕೆ ಆಗೈತೆ ಮೇಡಮರೇ, ನಿಮಗೆ ಪ್ರಮಾಣ ಪತ್ರ ಕೊಡ್ತೀವಿ ಬರ್ರಿ ಅಂದರು. ನನಗೆ ಖುಷಿ ಆಗ್ಬಿಡ್ತು. ನಮ್ಮ ಮನೆಯವ್ರಿಗೆ ಹೇಳ್ಬಿಟ್ಟು, ರೀ ನಾನು ಎಷ್ಟು ವರ್ಷ ಆಯ್ತು ಕವನ ಕವಿಗೋಷ್ಠಿಗೆ ಭಾಗವಹಿಸ್ಬೇಕು, ಕವನ ಬರಿಬೇಕು ಅಂತ ಅವಕಾಶ ಸಿಕ್ತು. ಮತ್ತು ನಮ್ಮ ಮನೆಯವರೇ ಕರ್ಕೊಂಡೋದ್ರು. ಅಲ್ಲಿಂದ ನನಗೆ ವೀಣಾ ಮೇಡಮವ್ರು ಪರಿಚಯ ಆದರು. ಆಮೇಲೆ ರಾಜಶೇಖರ್ ಸರ್ ಪರಿಚಯ ಆದರು. ಹಂಗಾಗಿ ನನಗೆ ಲೇಖಕಿಯರ ಸಂಘದ ಸದಸ್ಯರು ಮಾಡ್ಕೊಂಡ್ರು, ಚುಟುಕು ಸಾಹಿತ್ಯ ಸದಸ್ಯ. ಹಿಂಗೆ ದಾವಣಗೆರೆಯಲ್ಲಿ ಸುಮಾರು ಕವಿಗೋಷ್ಠಿ ಭಾಗವಹಿಸಿದೆ. ಆಮೇಲೆ ಬಾಗಲಕೋಟೆ, ಬೆಳಗಾವಿ, ಕಿತ್ತೂರಿನ ನಾಡು ಅಂತಾರೆ, ಅಲ್ಲಿ ಹೋಗಿ ಬಂದೆ. ಸುಮಾರು ಕಡೆ ಹೋಗಿ ಬಂದೆ. ಈಗೀಗ harihar ಎಲ್ಲ ಕಡೆ ಹೋಗ್ತೀನಿ ಕವಿಗೋಷ್ಠಿಗೆ. ಆಮೇಲೆ ಅದು ಹವ್ಯಾಸ ಹೋಗಿ ನನಗೆ ಈಗ ಬರೆವಣಿಗೆ ಅಂದರೂ ಒಂದಕ್ಕೆ ಸೀಮಿತ ಇರಬಾರ್ದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಲೇಖನ, ಕವನ, ಕತೆ, ಪ್ರಬಂಧ, ನಾಟಕಗಳನ್ನು ಬರ್ದೀನಿ. ಈಗಾಗಲೇ ನಾನು 5 ನಾಟಕಗಳನ್ನು ಬರ್ದೀನಿ ಹೊಸ ಪ್ರಯತ್ನವಾಗಿ. ಅದರಲ್ಲಿ ಅಂದರೆ ಹೆಣ್ಣು ಸಂಸಾರದ ಕಣ್ಣು, ನಿಮ್ಮ ಅಳಿವು ಉಳಿವು ನಿಮ್ಮ ಕೈಯಲ್ಲಿದೆ, ಕಾಯಕ ನಿಷ್ಠೆ ಶಿವಶರಣರು, ನಾನು ಹೆಚ್ಚು, ಇಬ್ಬರು ಕಲಾವಿದರು. ಅಂದರೆ ನಾನು PUCಲಿದ್ದ ಹಿಂದಿನ ನಾಟಕ, ಅದು HINDI ನಾಟಕನ ನನಗೆ ಅದು ಯಾವಾಗಲೂ ನಾನು ಸುಮಾರು ಸಲ ಓದೀನಿ, ಅದು ಇನ್ನೂ ನನಗೆ ಅದು ಮೆಲುಕು ಹಾಕ್ದಂಗೆ ಐತೆ ಅದು ನಾಟಕ. ಹಾಗಾಗಿ ಅದನ್ನು ಹಿಂದಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದೀನಿ. ಇಬ್ಬರು ಕಲಾವಿದರು, ಇಬ್ಬರು ಹಾಸ್ಟೆಲ್ ಹುಡುಗಿರ ಕತೆ, ಅವ್ರ ಮುಂದೆ ಜೀವನ ಹೆಂಗೆ ರೂಪಿಸ್ಕೊತಾರೆ ಅನ್ನೋದ್ರ ಬಗ್ಗೆ ಅದು ಒಂದು ನಾಟಕ. ಇದರಿಂದ ನಾನು ಇದು ನಿರ್ಭೀತ ಅವಿಯು ಗ್ರೂಪಲ್ಲಿ ಮಲ್ಲಪ್ಪ ಸರ್ ಅಂತ ಇದ್ದಾರೆ ಸುಳ್ಳಕ್ಕೆ, ಅವ್ರು ನನಗೆ ನೆನೆಸಿರ್ಲೇಬೇಕು. ಯಾಕಂದರೆ ನನ್ನ ನಾಟಕಗಳು ಇಷ್ಟಪಟ್ಟು ಅವ್ರದ್ದು ಅಂಗವಿಕಲ ಸ್ಕೂಲು ಬುದ್ಧಿಮಂದ್ಯ ಸ್ಕೂಲಿದೆ, ಆ ಮಕ್ಳ ಕೈಯಲ್ಲಿ ನಾನು ನಾಟಕ ಮಾಡಿಸ್ತೀನಿ ಅಂದರು. ನನಗೆ ಅದರಷ್ಟು ಸಂತೋಷ ಯಾವುದಿಲ್ಲ ಅನ್ನಿಸ್ತು ನನಗೆ. ಹಾಗಾಗಿ ನನಗೆ ಒಪ್ಕೊಂಡೆ. ಅವರು ಮಾಡಿಸ್ತೀನಿ ಅಂದರೆ ಅವ್ರು ಯಾವಾಗ ಮಾಡಿಸ್ತಾರೋ ಗೊತ್ತಿಲ್ಲ, ಬಟ್ ಅವರು ಆಶ್ವಾಸನೆ ಕೊಟ್ಟರಲ್ಲ, ನನಗೆ ಅದೇ ಒಂದು ಸಮಾಧಾನ. ಆಮೇಲೆ ಈಗ ಪ್ರಸ್ತುತದಲ್ಲಿ harihar ದಲ್ಲಿ ಪ್ರಗತಿಪರ ಲಲಿತಮ್ಮವ್ರದ್ದು ಒಕ್ಕೂಟ ಆಗೈತಲ್ಲ, ಅದರಲ್ಲಿ ನನ್ನ ಸದಸ್ಯತ್ವವಾಗಿ ಇವರು ಸುಬ್ರಹ್ಮಣ್ಯ ಸರ್, ಕೊಟ್ರಪ್ಪ ಸರ್ ಅವರೆಲ್ಲ ಕರ್ಕೊಂಡಿದ್ದಾರೆ ನಂದು ಕವನ ಎಲ್ಲ ನೋಡಿ ಇಷ್ಟಪಟ್ಟು. ಹಾಗಾಗಿ ಈಗ 15 ದಿವಸದಿಂದ ಪ್ರೋಗ್ರಾಮ್ ಆಯಿತು ಅದನ್ನು. ಆಮೇಲೆ ಕುರುವಿನ ಶೆಟ್ಟಿ ನಮ್ಮ ಮಹಿಳಾ ಸಮಾಜದಿಂದ ನೇಕಾರರು, ಅಲ್ಲಿ ನನಗೆ ಸದಸ್ಯತ್ವ ಕೊಟ್ಟರು ಈ ಒಂದು ಸಾಹಿತ್ಯ ಕ್ಷೇತ್ರದಲ್ಲಿ ಬಂದ ಮೇಲೆ. ಆಮೇಲೆ ನನ್ನ ಹೊಲಿಗೆ ತರಬೇತಿ ಜನ ಸಂಸ್ಥಾನ ಶಿಕ್ಷಣ ಸಂಸ್ಥೆಯಲ್ಲಿ ನನಗೆ ಮೊನ್ನೆನ ಅತಿಥಿಯಾಗಿ ಕರೆದಿದ್ರು, ಮುಖ್ಯ ಅತಿಥಿಯಾಗಿ. ನಿಜವಾಗ್ಲೂ ಅದರಷ್ಟು ನನಗೆ ಇನ್ಯಾವುದಿಲ್ಲ ಅನಿಸುತ್ತೆ. ನಾನು ಕಲಿತ ಸಂಸ್ಥೆಯಲ್ಲೇ ನನಗೆ ಅತಿಥಿಯಾಗಿ ಕರೆದಾರಂದರೆ ಅದು ಒಂದು ಸಂತೋಷನೇ. ಮತ್ತು ನಾನು ಸಿರಿಗನ್ನಡ ಅಂತರ್ಜಾಲ ಪತ್ರಿಕೆಯಲ್ಲಿ ಒಂದು 4-5 ಲೇಖನ ಪ್ರಬಂಧ ಬರ್ತೀನಿ. ನನ್ನ ಟೈಲರಿಂಗ್ ವೃತ್ತಿಪರ ಶಿಕ್ಷಣಗಳು ಮಹಿಳೆಯರು ಹೆಂಗೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಬರ್ತೀನಿ. ಹಂಗಾಗಿ ನನ್ನ ಸಾಹಿತ್ಯದು ಇದು ಮುಂದುವರ್ಕೊಂಡು ಹೊಂಟಿದೆ. ನೋಡೋಣ, ದೇವ್ರು ಎಲ್ಲಿವರೆಗೂ ನನಗೆ ಬರೆಯೋ ಶಕ್ತಿ ಕೊಡ್ತಾನೆ ಅಲ್ಲಿವರೆಗೂ ನಾನು ಬರೀಬೇಕು ಅಂತ ಇಷ್ಟಪಡ್ತೀನಿ ಸರ್. ಹಾಗೆ ಮತ್ತು ನನಗೆ ಪ್ರಶಸ್ತಿ ಅಂತ ಪ್ರಭುದೇವ ಜ್ಞಾನ ವಿಕಾಸ ಇದರಿಂದ ಜ್ಞಾನ ಹೃದಯ ಅಂತ ಪ್ರಶಸ್ತಿ ಬಂದೈತೆ, ಜ್ಞಾನ ಮಲ್ಲಿಗೆ ಅಂತ ಬಿರುದು ಕೊಟ್ಟಿದ್ದಾರೆ ಸರ್ ಅವರೊಬ್ಬರು. ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಕೃಷಿ ಅಂದರೆ ಸಾಹಿತ್ಯದ ಕೃಷಿ ನಡೆದು ಬಂದ ಹಾದಿಯನ್ನು ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಟ್ರಿ. ತಮ್ಮ ಕವನ ಸ್ವರ್ಗ ನರಕ ಅನ್ನುವಂಥ ಕವನದ ಶೀರ್ಷಿಕೆ ಅಡಿಯಲ್ಲಿ ಏನಿದೆ ಆ ಕವನವನ್ನು ವಾಚನ ಮಾಡಿ.
ನಕ್ಷತ್ರ TV ಕವನ ಕವಿ ಕಾರ್ಯಕ್ರಮಕ್ಕೆ ಧನ್ಯವಾದಗಳು, ಅಭಿನಂದನೆಗಳು. ನನ್ನ ಕವನದ ಶೀರ್ಷಿಕೆ ಸ್ವರ್ಗ ನರಕ. ಇರುವುದೊಂದು ಜನ್ಮವು ನಮಗೆಲ್ಲರಿಗೂ, ಅದರಲ್ಲಿ ಸುಖ ದುಃಖಗಳ ನಡುವೆ ಸಂಬಂಧಗಳ ಸರಪಳಿಯು ಅಂಟಿಕೊಂಡಿರುವುದು. ಹುಟ್ಟಿನಿಂದ ಸಾಯುವವರೆಗೂ ಬದುಕಿನಲ್ಲಿ ಹಲವು ಬಗೆಯ ಪಾತ್ರಗಳನ್ನು ನಟಿಸುತ್ತಲೇ ಜೀವಿಸಬೇಕಾಗಿದೆ. ಇದರಲ್ಲಿ ಸತ್ಯ ಸುಳ್ಳಿನ ಕತೆಗಳಿರುವುದು. ಸತ್ಯದ ದಾರಿಯಲ್ಲಿ ನಡೆದು ಮುಂದಕ್ಕೆ ಸಾಗುತ್ತಾ ದಾನ ಧರ್ಮವ ಮಾಡಿದರೆ ಆಗಲೇ ಈ ದೇಹದ ಆತ್ಮಕ್ಕೆ ನೆಮ್ಮದಿ ಶಾಂತಿಯು ದೊರೆಯುವುದು. ಸುಳ್ಳಿನ ಮೋಸದ ದಾರಿಯಲ್ಲಿ ಸಾಗುತ್ತಾ ಅನ್ಯರಿಗೆ ಅನ್ಯಾಯ ಮಾಡುತ್ತಾ ಹಣವನ್ನು ಗಳಿಸಿದರೆ ಏನು ಫಲ?
ಈ ದೇಹದ ಆತ್ಮಕ್ಕೆ ಶಾಂತಿ ನೆಮ್ಮದಿಯು ಇರಲಾರದು. ಸ್ವರ್ಗ ನರಕದ ದರ್ಶನವು ಆಗುವುದು ಕೊನೆಯಲ್ಲಿ. ನೋಡಿರಿ, ಶರೀರದಿಂದ ಆತ್ಮವು ಹೊರಟಾಗ ವಿಲವಿಲ ಒದ್ದಾಡಿ ಸಾಯುವಾಗ ಆಗಲೇ ನರಕದ ಯಾತನೆಯನ್ನು ಅನುಭವಿಸುವುದು. ಏನನ್ನೂ ಬಯಸದೆ ಸುಖದಿಂದ ಇರುವ ಮೊಗದಲ್ಲಿ ಮಲ್ಲಿಗೆಯ ನಗೆಯನ್ನು ಚೆಲ್ಲಿತಾಗ ಆ ಶರೀರದಿಂದ ಆತ್ಮವು ಖುಷಿಯಲ್ಲಿ ಹೊರಡುವಾಗ ಸ್ವರ್ಗದ ಬಾಗಿಲು ತಾನೇ ತೆರೆಯುವುದು. ಧನ್ಯವಾದಗಳ ಅವಕಾಶಕ್ಕಾಗಿ.
ಬದುಕಿನ ಮಜಲುಗಳನ್ನು ನಿಮ್ಮದೇ ಆದ ಧಾಟಿಯಲ್ಲಿ ಅಕ್ಷರಗಳು ಹಿಡಿದಿಟ್ಟು ಒಂದು ಕವನ ರಚನೆ ಮಾಡಿದ್ರಿ. ಸ್ವರ್ಗ ನರಕ ಅನ್ನುವಂಥ ಶೀರ್ಷಿಕೆನೇ ಕೊಟ್ಟಿದ್ರಿ. ಆ ಹಿನ್ನೆಲೆಯಲ್ಲಿ ಈ ಕವನದ ಕೆಲವೊಂದು ಅರ್ಥಗಳನ್ನು ಅಥವಾ ಸಾರಥ್ಯವನ್ನು ಸ್ವಲ್ಪ ತಿಳಿಸ್ಕೊಡಿ.
ಅರ್ಥ ತಾತ್ಪರ್ಯ ಅಂದರೆ ಸರ್, ಸ್ವರ್ಗ ನರಕ ಅಂದರೆ ಮೇಲೆ ಎಲ್ಲಿ ಇರೋದಲ್ಲ, ಬಹುಶಃ ಇಲ್ಲೇ ಇರೋದು ಅಂತ ನಾನು ತಿಳ್ಕೊಂಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಆ ಒಂದು ನಿಟ್ಟಿನಲ್ಲಿ ನಾನು ಈ ಕವನ ರಚನೆ ಮಾಡಿದ್ದೆ.
ಹ್ಞೂ
ಈಗ ನಮಗೆ ಕೊಟ್ಟಿರೋದೇ ದೇವರು ಒಂದೇ ಜನ್ಮ ಅಂದ್ರಲ್ಲ, ಅದ್ರ ಮೇಲೆ ಮತ್ತು ಸಂಬಂಧಗಳು ಸುಖ ದುಃಖಗಳು ಹಂಚ್ಕೊಂಡೇ ಬದುಕ್ತೀವಿ.
ಹ್ಞೂ
ಹುಟ್ಟಿನಿಂದ ಸಾಯೋವರೆಗೂ ಅಂದ್ರೆ ನಾನಾ ನಮ್ಮದ ಪಾತ್ರಗಳು ಅಂದರೆ ಈಗ ಒಂದು ಮಗು, ಅಣ್ಣ ತಮ್ಮ, ಅಕ್ಕ ತಮ್ಮ, ಅಜ್ಜಿ ತಾತ ದೊಡ್ಡಪ್ಪ, ಹೀಗೆ ಈ ಸಂಬಂಧಗಳು ಅವು ಎಲ್ಲ ಬೆಸ್ಕೊಂಡು ಹೋಗ್ಬಿಡ್ತವೆ. ಅದರಲ್ಲಿ ಸುಳ್ಳಿನ ಕಥೆನೂ ಇರುತ್ತೆ, ಸತ್ಯದ ಕಥೆನೂ ಇರುತ್ತೆ, ಅದಂತೂ ನಿಜ.
ಹೌದು. ಹ್ಞೂ
ಆಮೇಲೆ ಸತ್ಯದ ದಾರಿಯಲ್ಲಿ ಅಂದರೆ ಈಗ ನಾವು ನಾಲ್ಕು ಜನಕ್ಕೆ ದಾನ ಧರ್ಮ ಮಾಡಿ, ನಮ್ಮ ವಿದ್ಯೆ ಆಗಲಿ, ವಿದ್ಯಾದಾನ ಆಗಲಿ, ಅನ್ನದಾನ ಆಗಲಿ, ಏನಾರ ಮಾಡಲಿ, ಅದು ಬಹುಶಃ ನಮ್ಮ ಮನ್ಸಿಗೆ ಆತ್ಮ ನೆಮ್ಮದಿಗೆ ತೃಪ್ತಿಗಂತೂ ಕೊಟ್ಟೇ ಕೊಡುತ್ತೆ.
ಹ್ಞೂ
ಅದರ ನಿಟ್ಟಿನಲ್ಲಿ ನಾನು ಸಿದ್ಧಾರೂಢ ಸ್ವಾಮಿಯವ್ರನ್ನ ಯಾವಾಗಲೂ ಚಿಕ್ಕಂದಿಂದಲೇ ನೆನೆಸ್ತೀನಿ. ಆಮೇಲೆ ನನಗೆ ನನ್ನ ಗುರುಗಳು ಬಹುಶಃ ನನ್ನ ಒಂದು ಇದರಲ್ಲಿ ನನ್ನ ಗುರುಗಳು ಹೇಳಿದರು ಒಬ್ಬರು ಸ್ವಾಮಿಯವರು ಭವಿಷ್ಯದಲ್ಲಿ, ನಿನಗೆ ಗುರುಗಳ ಆಶೀರ್ವಾದ ಭಾಳ ಐತಿ ಅಂತಂದು.
ಹ್ಞೂ
ಗುರುಗಳ ಆಶೀರ್ವಾದ ಅಂದ್ರೆ ನಾನು ನೆನ್ಸಿದ್ದು ಫಸ್ಟ್ ಸಿದ್ಧಾರೂಢ ಸ್ವಾಮಿನೇ.
ಹ್ಞೂ ಹ್ಞೂ ಹ್ಞೂ
ಅದಾದ ನಂತರ ಪುಣ್ಯ ಇದು ಕೋಟಿಗೊಬ್ಬ ಶಿವಶರಣ ಇದರಲ್ಲಿ ಪಂಚಾಕ್ಷರಿ ಗವಾಯಿಗಳು ಅವರೆಲ್ಲ ನನಗೆ ಅವರಲ್ಲಿ ನಾನು ಕವನಗಳು ಬರ್ದೀನಿ, ಭಕ್ತಿಗೀತೆಗಳನ್ನ ಬರ್ದೀನಿ.
ಹ್ಞೂ
ಬಹುಶಃ ನನಗೆ ಈಗ ಗುರುಗಳು ಅಂದರೆ ನನಗೆ ನೆನಪಿಗೆ ಬರೋದು ಅವೇ ಗುರುಗಳು. ಹಂಗಾಗಿ ಅವ್ರ ಆಶೀರ್ವಾದ ನನ್ನ ಮೇಲಿದೆ ಅಂತ ನಾನು ತಿಳ್ಕೊಂಡಿದ್ದೆ. ಆಮೇಲೆ ಇದು ಸುಳ್ಳಿನ ಮೋಸದ ದಾರಿಯಲ್ಲಿ ಅಂದರೆ ಸುಳ್ಳಿನ ಮೋಸದ ದಾರಿಯಲ್ಲಿ ಹೋಗ್ಬೋದು, ಹಣ ಗಳಿಸ್ಬೋದು, ಆಸ್ತಿ ಗಳಿಸ್ಬೋದು, ಬೇಕಾದಷ್ಟು ಮಾಡ್ಬೋದು. ಆದರೆ ಅದರಿಂದ ನೆಮ್ಮದಿ ಸಿಗೋದಿಲ್ಲ ಸರ್.
ಹ್ಞೂ
ಅದೇ ಗುಳಿಗೆ ನುಂಗೋದು, ಎಷ್ಟೇ ಹಣ ಗಳಿಸಿದ್ರು ಈಗ ನೋಡಿರಿ ಅದು ICUನಲ್ಲಿ ಬೆಡ್ನಲ್ಲಿರ್ತಾರೆ, ವರ್ಷಾನುಗಟ್ಲೆ ಹಾಸಿಗೆಯಲ್ಲಿರ್ತಾರೆ. ಅಂಥ ಜೀವನ ಬೇಕಾ? ಒಬ್ಬ ಬಡವ ಐತಲ್ಲ, ದಾನ ಧರ್ಮ ತನಗೆ ಇನ್ನೊಬ್ರಿಗೆ ರೊಟ್ಟಿ ಹಂಚಿ ಅವ್ನು ಬದುಕ್ತಾನೆ, ನೆಮ್ಮದಿಯಾಗಿ ಬದುಕ್ತಾನೆ.
ಹ್ಞೂ ಹ್ಞೂ
ಅದು ಮುಖ್ಯ ಅಂತ ನನ್ನ ಭಾವನೆ. ಮತ್ತು ಏನನ್ನೂ ಬಯಸದೆ ಹೋಗುವುದು ನನ್ನ ವಿಚಾರದಲ್ಲಿ, ಏನನ್ನೂ ಬಯಸದೆ ಸುಖದಿಂದ ಇರುವ ಮೊಗದಲ್ಲಿ ಮಲ್ಲಿಗೆನಲ್ಲಿ ಚೆಲ್ಲಿತ್ತಾಗ ಆ ಶರೀರವು ಹೊರಟಾಗ ಬಾಗಿಲು ತಾನೇ, ಸ್ವರ್ಗದ ಬಾಗಿಲು ತಾನೇ ತೆರೆಯುವುದಂದರೆ ಎಲ್ಲ ಯಾವುದೂ ನಮಗೆ ಆಸೆ ಆಕಾಂಕ್ಷೆಗಳನ್ನು ನಾನು ಆರಾಮಾಗಿ ಜೀವ ಬಿಡ್ತೀನಿ ಅನ್ನೋ ಆತ್ಮಕ್ಕೆ ಅದು ಒಂಥರ ಸ್ವರ್ಗದ ಬಾಗಿಲ ಹೇಳೋದೇ ಬೇಡ, ತನ್ನಟಿಗೆ ತಾನೇ ತೆಗೀತತೆ ಅಂತ ನನ್ನ ಭಾವನೆ.
ಹ್ಞೂ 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 ಹ್ಞೂ.
ಹಂಗಾಗಿ ನಾನು ಈ ಸ್ವರ್ಗ ನರಕ ಕಾನ್ಸೆಪ್ಟ್ ಇಟ್ಕೊಂಡು ಇದು ಕವನ ಬರ್ದೀನಿ ಸರ್.
ಮನುಷ್ಯ ಹುಟ್ಟಿದ ಮೇಲೆ ಸ್ವರ್ಗ ನರಕಗಳನ್ನು ಅಳವಡಿಸ್ಕೊಳ್ಳೋದು ಅವನಲ್ಲೇ ಇದೆ, ಅವನ ಬದುಕೇ ದಾರಿ ಅಂತೇಳಿ ಭಾಳ ಸುಂದರವಾಗಿ ನಿಮ್ಮದೇ ಆದ ಧಾಟಿಯಲ್ಲಿ ಕವನ ರಚನೆ ಮಾಡಿ ಕವನ ವಾಚನ ಮಾಡಿ ತಾತ್ಪರ್ಯ ತಿಳಿಸಿಕೊಟ್ಟಿರಿ.
ಹ್ಞೂ ಹೌದು.
ನಿಮಗೆ ನಮ್ಮ ನಕ್ಷತ್ರ ಕವಿ ಮತ್ತು ಕವನ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೆ ನಿಮ್ಮ ಕವನದ ಮೂಲಕ ನಮ್ಮ ಪ್ರೇಕ್ಷಕರಿಗೆ ಮಾಹಿತಿಯನ್ನು ಒದಗಿಸಿದ್ರಿ. ಧ್ಯಾಮರಾಜ್ ವೈ ಸಿಂಧೋಗಿ ಇವರು ಬರೆದಿರುವಂಥ, ಈಗಾಗಲೇ ನೀವೇನು ದೇವರು ಧರ್ಮ ಅಂತ ಹೇಳಿದ್ರಲ್ಲ, ದೇವರ ಜನ್ಮದಾತ ಅನ್ನುವಂಥ ಕವನ ಸಂಕಲನ ಸಿಕ್ಕಿದೆ.
ತುಂಬ ಧನ್ಯವಾದಗಳು.
ದಯವಿಟ್ಟು ಇದನ್ನು ಸ್ವೀಕರಿಸಿ.
ಹಾಂ, ತುಂಬ ಧನ್ಯವಾದಗಳು.
ಧನ್ಯವಾದಗಳು ನಿಮಗೂ ಕೂಡ.
ಹಾಗೆ ನಕ್ಷತ್ರ TV ವಾಹಿನಿಗೆ ಮತ್ತು ಇದು ನಿಮಗೆಲ್ಲರಿಗೂ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ sir.
Nakshatra TV local news. ಇದು ನಿಮ್ಮದೇ ಧ್ವನಿ.